ನ್ಯೂಸ್ ಫೈವ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪುಲಗೂರುಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾಣೋಲಪಲ್ಲಿ ಗ್ರಾಮದ ಸರ್ವೆ ನಂಬರ್ ಎಂಟರ ಗೋಮಾಲ ಜಮೀನಿನಲ್ಲಿ ಜಲ್ಲಿ ಕ್ರಷರ್ ನಿರ್ಮಾಣ ಮಾಡಲು ಅನುಮತಿ ನೀಡ್ತಿರುವ ಆರೋಪ ಕೇಳಿಬಂದಿದ್ದು, ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳಿಂದ ವ್ಯವಸಾಯ ಮಾಡಿಕೊಳ್ತಿರುವ ಜಮೀನಿನಲ್ಲಿ ಯಾವುದೇ ಕಾರಣಕ್ಕೂ ಜಲ್ಲಿ ಕ್ರಷರ್ ನಿರ್ಮಾಣ ಮಾಡಬಾರದು ಅಂತ ರೈತ ಮಧು ಮನವಿ ಮಾಡಿದ್ದಾರೆ. ಈ ಜಮೀನಿಗೆ ಈಗಾಗಲೇ ನಾವು ಸಾಗುವಳಿ ಚೀಟಿ ನೀಡಲು ಅರ್ಜಿಗಳನ್ನು ಹಾಕಿದ್ದೇವೆ. ಆದರೆ ಈಗ ಇಲ್ಲಿ ಜಲ್ಲಿ ಕ್ರಷರ್ ನಿರ್ಮಾಣವಾಗ್ತಿದೆ ಅನ್ನೋ ಮಾಹಿತಿ ನಮಗೆ ತಿಳಿದು ಬಂದಿದ್ದು, ಸ್ಥಳಕ್ಕೆ ಅಧಿಕಾರಿಗಳು ಸಹ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಲವಾರು ರೈತರು ಇದೇ ಜಮೀನು ನಂಬಿಕೊಂಡು ಜೀವನ ಮಾಡ್ತಿದ್ದೇವೆ. ದಯವಿಟ್ಟು ಅಧಿಕಾರಿಗಳು ರೈತರ ಹೊಟ್ಟೆ ಮೇಲೆ ಹೊಡಿದೆ ಜಲ್ಲಿ ಕ್ರಷರ್ಗೆ ಈ ಜಾಗದಲ್ಲಿ ಅನುಮತಿ ನೀಡಬಾರದು ಅಂತ ಮನವಿ ಮಾಡಿಕೊಂಡಿದ್ದಾರೆ.
ಮಧು ಅಂತ. ನಾವು ಐವತ್ತು ವರ್ಷಗಳಿಂದ ನಮ್ಮ ಅಪ್ಪ ಅವ್ರ ಕಾಲದಿಂದ ನಾವು ಈ ಇದರಲ್ಲಿ ವಾಸವಾಗ್ತಾ ಇದ್ದೀವಿ. ಇದನ್ನ ನಂಬ್ಕೊಂಡು ಬದುಕ್ತಾ ಇದ್ದೀವಿ. ಇದು ಬಿಟ್ರೆ ನಮ್ಗೇನೂ ಇಲ್ಲ. ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆ ಮಾಡಿಬಿಟ್ಟು ಅವ್ರನ್ನ ಪಾಯಿಂಟ್ ಎಲ್ಲಿದೆ ಸರ್ ಅಂದ್ರೆ ಅವ್ರಿಗೆ ಹೇಳಕ್ ಬರ್ಲಿಲ್ಲ. ಎಲ್ಲಿದ್ದು ನಾಳೆ ಮತ್ತೆ ಬರ್ತೀವಿ ಅಂತ ಅವ್ರು ಹೋಗಿದ್ದಾರೆ ತಹಸೀಲ್ದಾರ್ ಸಾಹೇಬ್ರು.
ಏನಕ್ಕೆ ಬಂದಿದ್ದು, ಏನು ವಿಚಾರ ಸರ್?
ಆ ಇದು ಕ್ರಷರ್ ಮಾಡಬೇಕು ಅಂತ. ಕ್ರಷರ್ ಮಾಡಿದ್ರೆ ಇನ್ನು ಮುಂದಕ್ಕೆ ಎಲ್ಲ ಜ ಬೇರೆಯವರೆಲ್ಲ ಇದ್ದಾರೆ, ಅವ್ರಿಗೂ ನಮಗೂ ಪಕ್ಕದ ಮನೆಗೂ ಈ ಎಲ್ಲಕ್ಕೂ ಅನಾನುಕೂಲ ಆಗುತ್ತೆ ಅನಾನುಕೂಲ ಆಗುತ್ತೆ. ಅದರಿಂದ ಇಲ್ಲಿ ಮಾಡಿದ್ರೆ ಆಗೋದಿಲ್ಲ ಸರ್.
ಎಷ್ಟು ವರ್ಷಗಳಿಂದ ನೀವಿದ್ದೀರಾ?
ನಾವು ಇದೀವಿ ಸರ್, ನಾವು ಒಂದು ನಲವತ್ತು ಐವತ್ತು ವರ್ಷಗಳಿಂದ ಇದೀವಿ ಸರ್ ನಾವು.
ಯಾವುದು ಸರ್ ಜಮೀನಿದು?
ಸರ್ ಇದು ಖರಾಬ್ ಜಮೀನು ಸರ್, ಗೌರ್ಮೆಂಟ್ ಜಮೀನು ಅಂತ ನಾವು ಇದು ಮಾಡ್ಕೊಂಡಿದ್ದೀವಿ. ಇವಾಗ ನಮಗೆ ಪಟ್ಟ ಕೊಡ್ಲಿ, ಅದು ಎಷ್ಟು ಖರ್ಚಾಗುತ್ತೆ ಏನಾಗುತ್ತೆ ನಾವೇ ಕಟ್ತೀವಿ, ನಾವೇ ಇರ್ತೀವಿ.
ಮೊದಲು ಅರ್ಜಿ ಅರ್ಜಿಗಳೇನಾದ್ರು ಹಾಕಿದ್ದೀರಾ ನೀವು?
ಅರ್ಜಿಗಳು ಹಾಕಿದ್ದೀವಿ ಸರ್ ನಾವು, ಇದಕ್ಕೆ ಅರ್ಜಿ ಹಾಕಿದ್ದೀವಿ ಸರ್ ನಾವೆಲ್ಲ. ಅರ್ಜಿ ಹಾಕ್ಬಿಟ್ಟು ನಾವೆಲ್ಲ ನೋಡಿ ಸರ್, ಇದೆಲ್ಲ ಗುಂಡೆ ಬೇಕು ಅಂತ ಏನೋ ಸ್ವಲ್ಪ ಉಳುಮೆ ಮಾಡ್ಕೊಳ್ಳೋಣ ಅಂತ ನಾವು ಇದು ಮಾಡಿದ್ದೀವಿ. ಕುರಿ ಮೇಕೆ ಸಾಯ್ಕೋ ಸಾಕ್ಸ್ಕೋಣ ಅಂತ. ಅದಕ್ಕೂ ಇಲ್ದಿರ ಅವ್ರು ಬಂದು ಪರಿಶೀಲನೆ ಮಾಡಿದ್ದಾರೆ. ಎಲ್ಲಿಂದ ಎಲ್ಲಿಗೆ ಅಂದ್ರೆ ತಹಸೀಲ್ದಾರ್ ಸಾಹೇಬ್ರೆ ತೋರಿಸ್ಲಿಲ್ಲ
ಈಗ ಏನು ಮಾಡಬೇಕು ಅನ್ನೋದು ನಿಮ್ಮ ಬೇಡಿಕೆ ಸರ್?
ಸರ್. ಅದು ಆಗ್ಬಾರ್ದು ಸರ್. ಅದು ಇವ್ ನಾವು ಬಿಟ್ಬಿಟ್ಟು ನಾವು ಎಲ್ಲಿ ಹೋಗ್ಬೇಕು ಸರ್ ನಾವು?
ಎಷ್ಟು ವರ್ಷದಿಂದ ಅನುಭವದಲ್ಲಿ?
ಸರ್ ಒಂದು ನಲವತ್ತು ನಲವತ್ತ ಐದು ವರ್ಷದಿಂದ ಇದ್ದೀವಿ ಸರ್ ನಾವು. ನಮ್ಮ ಅಪ್ಪ ಅವ್ರ ಕಾಲದಿಂದ ಇದ್ದೀವಿ ಸರ್. ನಮ್ಮ ಅಪ್ಪ ಅಪ್ಪ ಅವ್ರು ತೀರ್ಕೊಂಡ್ರು, ಆವಾಗಿಂದ ಇದ್ದೀವಿ ಸರ್ ನಾವು.